ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಿನ್ನೆ ಪಾಠದಲ್ಲಿ ನಾವು ಕೇಳಿದಂತೆ ಪುಂಸಾಂ ಸ್ತ್ರೀತ್ವಂ ಭವೇತ್ ಕ್ವಾಪಿ ತಥಾಪ್ಯಂತೆ ಪುಮಾನ್ ಭವೇತ್ ಸ್ತ್ರೀಣಾಂ ನೈವ ಹಿ ಪುಂಸ್ತ್ವಂ ಸ್ಯಾತ್ ಬಲವತ್ ಕಾರಣೈರಪಿ ಅಂತ ಆಚಾರ್ಯರು ಕೊಟ್ಟಂತಹ ಒಂದು ಅತಿ ದೊಡ್ಡ ನಿರ್ಣಯ. ಪುರುಷರಿಗೆ ಸ್ತ್ರೀತ್ವ ಯಾವಾಗಲಾದ್ರೂ ಬಂದೀತು, ಬಟ್ ಅದು ಪರ್ಮನೆಂಟ್ ಆಗಿರಲ್ಲ. ಅಂತೆ ಪುಮಾನ್ ಭವೇತ್, ಕೊನೆಗೆ ಅವರು ಪುರುಷರೇ ಆಗ್ತಾರೆ. ಆದ್ರೆ ಸ್ತ್ರೀಯರಿಗೆ ಎಂತಹ ಬಲವತ್ತರವಾದಂತಹ, ಬಲವತ್ತರ ಅಂತ ಹೇಳಿದ್ರೆ ಅತ್ಯಂತ ಸ್ಟ್ರಾಂಗ್ ಆದಂತಹ, ಸ್ಟ್ರಾಂಗೆಸ್ಟ್ ಕಾರಣ ಇದ್ದರೂ ಕೂಡ ಅವರಿಗೆ ಪುರುಷತ್ವ ಅನ್ನೋದು ಬರ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಆಚಾರ್ಯರು ನಿಯಮ ನಿರ್ಣಯವನ್ನು ಕೊಟ್ಟರು. ಹಾಗಾಗಿ ಆ ಶಿಖಂಡಿನಿ ತಾನು ಪುರುಷಳಾಗ್ಲಿಲ್ಲ, ಹೊರತು ಪುರುಷ ಇರುವಂತಹ ಶರೀರವನ್ನ ಪ್ರವೇಶ ಮಾಡಿದಳು ಅಷ್ಟೇ. ತಾನೊಬ್ಬಳೇ ಪ್ರವೇಶ ಮಾಡಿದ್ರೆ ಅದು ಬೇರೆ ಆಗ್ತಿತ್ತು. ಪುರುಷ ಅರ್ಥಾತ್ ತುಂಬುರು ಎನ್ನುವಂತಹ ಒಬ್ಬ ಜೀವ, ಅವನ ಜೀವ ಅಂಶ, ತುಂಬುರುವಿನ ಅಂಶ ಇರುವಂತಹ ಪುರುಷ ಶರೀರದಲ್ಲಿ ಶಿಖಂಡಿನಿ ಪ್ರವೇಶ ಮಾಡಿದ್ದು ಹೊರತು ತಾನು ಸ್ವಯಂ ಪುರುಷಳಾಗ್ಲಿಲ್ಲ ಮತ್ತು ತಾನೊಬ್ಬಳೇನೆ ಪುರುಷ ಶರೀರದಲ್ಲೂ ಇರಲಿಲ್ಲ. ಹೀಗೆ ಆ ಒಂದು ಶರೀರದಲ್ಲಿ ಪ್ರವೇಶ ಮಾಡಿದ್ರು ಅಂತ ಇಷ್ಟು ವಿಚಾರವನ್ನು ನಾವು ನಿನ್ನೆಯ ಪಾಠದಲ್ಲಿ ಕೇಳಿದ್ವಿ. ನೂರ ಹದಿನಾಲ್ಕು ಶ್ಲೋಕಗಳಾಗಿತ್ತು ಅಷ್ಟು. ಇಂದಿನಿಂದ ನೂರ ಹದಿನೈದನೇ ಶ್ಲೋಕ ಪ್ರಾರಂಭ ಆಗುತ್ತೆ. ತಸ್ಯಾಸ್ತದ್ದೇಹ ಸಾದೃಶ್ಯಂ ಗಂಧರ್ವಸ್ಯ ಪ್ರಸಾದತಃ ಪ್ರಾಪ ಗಂಧರ್ವದೇಹೋಪಿ ತಯಾ ಪಶ್ಚಾದಧಿಷ್ಠಿತಃ. ಸ್ವೋದೇಹಿ ಮಮ ದೇಹಂ ಮೇ ತ್ವಂ ಚ ದೇಹಂ ಸಮಾವಿಶ. ಇತ್ಯುಕ್ತ್ವಾ ಸತು ಗಂಧರ್ವಃ ಕನ್ಯಾದೇಹಂ ಸಮಾಸ್ಥಿತಃ.
ಪದಚ್ಛೇದ. ತಸ್ಯಾಹ ತದ್ದೇಹ ಸಾದೃಶ್ಯಂ ಗಂಧರ್ವಸ್ಯ ಪ್ರಸಾದತಃ ಪ್ರಾಪ ಗಂಧರ್ವದೇಹಃ ಅಪಿ ತಯಾ ಪಶ್ಚಾತ್ ಅಧಿಷ್ಠಿತಃ. ಶ್ವಃ ದೇಹಿ ಮಮ ದೇಹಂ ಮೇ ಸ್ವಂ ಚ ದೇಹಂ ಸಮಾವಿಶ ಇತಿ ಉಕ್ತ್ವಾ ಸಹ ತು ಗಂಧರ್ವಃ ಕನ್ಯಾದೇಹಂ ಸಮಾಸ್ಥಿತಃ. ತಸ್ಯಾಹ ತದ್ದೇಹ ಸಾದೃಶ್ಯಂ, ನಾನು ನಿನ್ನೆ ಹೇಳಿದಂತೆ ಸರಿ, ಶರೀರ ಏನೋ ಪುರುಷ ಶರೀರ ಸಿಕ್ತು, ಆದರೆ ಇಲ್ಲಿಯ ತನಕ ಹಿರಣ್ಯವರ್ಮ ರಾಜ ಅರ್ಥಾತ್ ಇವಳ ಮಾವ ಆಗಲಿ ಅಥವಾ ಪತ್ನಿಯಾಗಲಿ ನೋಡಿದಂತಹ ಮುಖ ಫೇಸ್ ಕಟ್ಟೆ ಬೇರೆ. ಈಗ ಬಂದಿರುವಂತಹ ಫೇಸ್ ಕಟ್ ಯಾರ್ದು? ತುಂಬುರುವಿನದ್ದು. ಹಾಗಾಗಿ ಗುರುತಿಸಲಿಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯ ಹೇಳಿದ್ರು, ತಸ್ಯಾಹ ತದ್ದೇಹ ಸಾದೃಶ್ಯಂ ಗಂಧರ್ವಸ್ಯ ಪ್ರಸಾದತಃ, ಆ ಗಂಧರ್ವನ ಅನುಗ್ರಹದಿಂದ, ಅರ್ಥಾತ್ ತುಂಬುರು ಕೇವಲ ನೀನು ಹೋಗಿ ಆ ಶರೀರದಲ್ಲಿ ಕೂತ್ಕೋ ಅಂತ ಮಾತ್ರ ಅನುಗ್ರಹ ಮಾಡಲಿಲ್ಲ, ನಿನ್ನ ಶರೀರದಂತೆ ಆ ಶರೀರವೂ ಆಗಲಿ, ನಿನ್ನ ಮುಖದಂತೇನೆ ಆ ಶರೀರಕ್ಕೂ ಮುಖ ಬರ್ಲಿ ಎಂಬುದಾಗಿ ಹೇಳಿದ್ದ. ಹೀಗೆ ಗಂಧರ್ವಸ್ಯ ಪ್ರಸಾದತಃ ತದ್ದೇಹ ಸಾದೃಶ್ಯಂ, ಗಂಧರ್ವನ ಅನುಗ್ರಹದಿಂದಾಗಿ ಆ ಶರೀರ ಶಿಖಂಡಿನಿಯ ಶರೀರದಂತೆ, ಅರ್ಥಾತ್ ಶಿಖಂಡಿನಿ ಪುರುಷ ವೇಷದಲ್ಲಿ ಇದ್ದಾಗ ಯಾವ ರೀತಿಯಾಗಿ ಅವಳ ದೇಹ ಇತ್ತೋ, ಯಾವ ರೀತಿ ಮುಖ ಅದೆಲ್ಲ ಇತ್ತೋ, ಅದೇ ರೀತಿಯಾಗಿ ಪುರುಷ ದೇಹವನ್ನ, ತನ್ನ ದೇಹವನ್ನು ಬಿಟ್ಟು ಪುರುಷ ದೇಹವನ್ನ ಪ್ರವೇಶ ಮಾಡಿದಾಗಲೂ ಕೂಡ ಅದೇ ರೀತಿ ಇತ್ತು. ಅದಕ್ಕೆ ಕಾರಣ ತುಂಬುರುವಿನ ಅನುಗ್ರಹ. ಹೀಗೆ ಪ್ರಾಪ ಗಂಧರ್ವ ದೇಹೋಪಿ ತಯಾ ಪಶ್ಚಾತ್ ಅಧಿಷ್ಠಿತ, ಈ ರೀತಿಯಾಗಿ ಅಲ್ಲಿ ಆ ಗಂಧರ್ವ ದೇಹ ಸಿಕ್ಕಾಗಲೂ ಕೂಡ ಅವಳು ಅದೇ ರೀತಿ ಇದ್ಲು. ಈಗ ತಯಾ ಪಶ್ಚಾತ್ ಅಧಿಷ್ಠಿತ ಇಲ್ಲಿ ಹೇಳ್ತಾ ಇದ್ದಾರೆ, ಅದಾದ ಮೇಲೆ ಅವಳು ಆ ದೇಹವನ್ನು ಪ್ರವೇಶ ಮಾಡಿದಳು. ಅರ್ಥಾತ್ ಆ ಏನು ಆ ಸಾದೃಶ್ಯ ಎಲ್ಲ ಬಂದ ಮೇಲೆ ಆ ಶರೀರವನ್ನು ಅವಳ ಪ್ರವೇಶ ಮಾಡಿದಳು. ಒಟ್ಟಿನಲ್ಲಿ ಆ ಶಿಖಂಡಿನಿ ಪ್ರವೇಶ ಮಾಡಿದಂತಹ ಶರೀರ ಶಿಖಂಡಿನಿಯ ಮುಖದಂತೆಯೇನೆ ಇತ್ತು. ಇಷ್ಟು ಎಲ್ಲ ಆಯ್ತು. ಆವಾಗ ಆ ತುಂಬುರು ಹೇಳ್ತಾನೆ, ಶ್ವಃ ದೇಹಿ ಮಮಂ ದೇಹಂ. ಶ್ವಃ ಅಂತ ಹೇಳಿ ನಾಳೆ, ನಾಳೆ ನೀನು ಮಮ ದೇಹಂ ದೇಹಿ, ನನ್ನ ಶರೀರ ನನಗೆ ವಾಪಸ್ ಕೊಟ್ಬಿಡು. ಈಗ ಅವಳಿರೋದು ತುಂಬುರಿನ ಶರೀರ, ಹಾಗಾಗಿ ನಾಳೆ ನೀನು ಬಂದು ನನ್ನ ಶರೀರವನ್ನು ವಾಪಸ್ ನನಗೇ ಕೊಡು. ಸ್ವಂಚ ದೇಹಂ ಸಮಾವಿಶ, ಸ್ವಂ ಅಂದ್ರೆ ತನ್ನದ್ದು, ಅರ್ಥಾತ್ ನಿನ್ನ ಶರೀರವನ್ನು ನೀನು ವಾಪಸ್ ಸಮಾವಿಶ ಪ್ರವೇಶ ಮಾಡು. ನಾಳೆ ಬಂದು ನನ್ನ ದೇಹವನ್ನು ನನಗೆ ಕೊಡು, ನಿನ್ನ ದೇಹ ನೀನ್ ತೆಗೆದುಕೊಂಡು ಹೋಗು. ಕೇವಲ ಒಂದು ದಿನದ ಅಗ್ರಿಮೆಂಟ್ ಮಾತ್ರ ಇದು. ಕೊಟ್ಟರು ತಕ್ಷಣ ಇದೇನು ಲೈಫ್ ಲಾಂಗ್ ಅಂತ ಅರ್ಥ ಅಲ್ಲ, ಕೇವಲ ಒಂದು ದಿನದ ಮಟ್ಟಿಗೆ. ಅರ್ಥಾತ್ ಅವಳು ತನ್ನ ಮಾವನ ಮನೆಗೆ, ಹಿರಣ್ಯ ವರ್ಮ ರಾಜನ ಮನೆಗೆ ಹೋಗಿ ಪರೀಕ್ಷೆಗಳನ್ನ ಮಾಡಿಸಿಕೊಂಡು ತಾನು ಗಂಡಸು ಅಂತ ಪ್ರೂವ್ ಮಾಡಿ ವಾಪಸ್ ಇಲ್ಲಿ ಬಂದು ದೇಹವನ್ನು ವಾಪಸ್ ಕೊಡೋದು ಅಂತ ಇಷ್ಟು ಒಪ್ಪಂದ ಆಗಿತ್ತು. ಈ ರೀತಿಯಾಗಿ ಗಂಧರ್ವ ಹೇಳಿದ.
ಇಷ್ಟು ಹೇಳಿ ಇತ್ಯುಕ್ತ್ವಾ ಸತು ಗಂಧರ್ವ ಕನ್ಯಾದೇಹಂ ಸಮಾಸ್ಥಿತಃ. ಈ ರೀತಿಯಾಗಿ ಹೇಳಿದಂತಹ ಆ ಗಂಧರ್ವ ಕನ್ಯಾದೇಹವನ್ನ ಅರ್ಥಾತ್ ಶಿಖಂಡಿನಿಯ ಹೆಣ್ಣು ಶರೀರವನ್ನ ತಾನು ಪ್ರವೇಶ ಮಾಡಿ ಅಲ್ಲಿ ಉಳಿದುಕೊಂಡ ಅಂತ ಆಯ್ತು. ಈ ರೀತಿಯಾಗಿ ಇತಿಹಾಸದಲ್ಲಿ ಒಂದು ಅದ್ಭುತ ಎನ್ನುವಂತ ಒಂದು ಘಟನೆ ಅಲ್ಲಿ ನಡೆಯಿತು. ಇಷ್ಟಾದ್ಮೇಲೆ ಏನಾಯಿತು? ಉವಾಸೈವ ವನೇ ತಸ್ಮಿನ್ ಧನದಸ್ತತ್ರ ಚಾಗಮತ್ ಅಪ್ರತ್ಯುತ್ಥಾಯಿನಂ ತಂತು ಲೀಯಮಾನಂ ವಿಲಜ್ಜಯ ಶಶಾಪ ಧನದೋ ದೇವಃ ಚಿರಮಿತ್ತಂ ಭವೇತಿ ತಂ. ಪದಚ್ಛೇದ. ತಸ್ಯಾಹ ತದ್ದೇಹ ಸಾದೃಶ್ಯಂ ಗನ್ ಸಾರಿ ಉವಾಸ ಏವ ವನೆ ತಸ್ಮಿನ್ ಧನದಃ ತತ್ರ ಚ ಅಗಮತ್ ಅಪ್ರತ್ಯುತ್ಥಾಯಿನಂ ತಂತುಲೀಯಮಾನಂ ವಿಲಜ್ಜಯ ಶಶಾಪ ಧನದಃ ದೇವಃ ಚಿರಂ ಇತ್ತಂ ಭವ ಇತಿ ತಂ. ಸರಿ, ಇಬ್ಬರು ಏನೋ ದೇಹ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ಈ ಕಡೆ ಶಿಖಂಡಿ ತನ್ನ ಮನೆಗೆ ಹೋದ, ತುಂಬುರು ಅಲ್ಲೇ ವಾಸವಾಗಿದ್ದ. ಉವಾಸೈವ ವನೇ ತಸ್ಮಿನ್, ಆ ವನದಲ್ಲಿಯೇ ವಾಸವಾಗಿದ್ದ. ಆ ಸಂದರ್ಭಕ್ಕೆ ಸರಿಯಾಗಿ ಇದ್ದಿದ್ದೇ ಒಂದು ದಿನ ಟೈಮು, ಆ ಒಂದಿನಕ್ಕೆ ಸರಿಯಾಗಿನೇ ಅಲ್ಲಿ ಯಾರಿಗೆ ಬಂದ್ಬಿಟ್ರು, ಆ ಧನದಹ ಗಂಧರ್ವರ ಒಡೆಯನಾದಂತಹ ಕುಬೇರ ಬಂದ. ಗಂಧರ್ವ ಯಕ್ಷರಿಗೆಲ್ಲ ಅವನು ಒಡೆಯ ಅಂತಹ ಇವನು ಧನದಹ, ಧನ ಅಂತ ಹೇಳಿ ಸಂಪತ್ತು, ಅದನ್ನ ದದಾತಿ ಕೊಡುವಂತವನು, ಅರ್ಥಾತ್ ಕುಬೇರ ಸಂಪತ್ತಿಗೆ ಒಡೆಯ. ಕುಬೇರ ಅಲ್ಲಿಗೆ ಬಂದ, ಆ ಉದ್ಯಾನವನಕ್ಕೆ ಬಂದ. ಗನ್ ಬಂದಾಗ ಏನ್ ಮಾಡಬೇಕು, ವಾಸ್ತವಿಕವಾಗಿ ತುಂಬುರು ತನ್ನ ರಾಜ ಅಂತ ಎದ್ದು ನಿಂತು ಗೌರವವನ್ನೆಲ್ಲ ಕೊಡ್ಬೇಕು. ಆದರೆ ಈಗ ಏನ್ ಸಮಸ್ಯೆ ಆಗಿದೆ, ತುಂಬುರು ಶಿಖಂಡಿನಿಯ ಸ್ತ್ರೀ ಶರೀರದಲ್ಲಿ ಇದ್ದಾನೆ, ಅರ್ಥಾತ್ ಅವನೀಗ ಒಂದು ಹಂತಕ್ಕೆ ಸ್ತ್ರೀಯಾಗಿದ್ದಾನೆ. ಹಾಗಾಗಿ ಅವನೇನ್ ಮಾಡ್ಲಿಲ್ಲ, ಎದ್ದು ನಿಂತು ಗೌರವ ಕೊಡ್ಲಿಲ್ಲ. ಅಪ್ರತ್ಯುತ್ಥಾಯಿನಂ, ಉತ್ಥಾಯಿ ಅಂತ ಹೇಳಿ ಎದ್ದು ಎದ್ ನಿಲ್ಲೋದು, ಪ್ರತ್ಯುತ್ಥಾಯಿ ಅಂದ್ರೆ ಎದುರು ನಿಂತ್ಕೊಂಡು ಸ್ವಾಗತ ಮಾಡೋದು. ಇವನೇ ಮಾಡ್ಲಿಲ್ಲ, ಅಪ್ರತ್ಯುತ್ಥಾಯಿನಂ, ಎದ್ದು ನಿಂತು ಅವನಿಗೆ ಗೌರವವನ್ನು ಕೊಡ್ಲಿಲ್ಲ ರಾಜನಿಗೆ, ಕುಬೇರನಿಗೆ. ಮತ್ತೇನ್ ಮಾಡಿದ, ವಿಲಜ್ಜೆಯ ತಂತುಲೀಯಮಾನಂ, ವಿಲಜ್ಜೆಯ ನಾಚಿಕೆ ಅಂದ್ರೆ ತನಗೀಗ ಹೆಣ್ಣು ಶರೀರ ಬಂದಿದೆ, ಹಾಗಾಗಿ ನಾಚಿಕೆಯಿಂದಾಗಿ ತಂತುಲೀಯಮಾನ, ತಂತು ಅಂತ ಹೇಳಿ ಪೊದೆಗಳು ಅಂತ, ಗಿಡ ಮರದ ಪೊದೆಗಳು, ಪೊದೆಗಳಲ್ಲಿ ಅಡಗಿ ಕುಳಿತುಕೊಂಡ್ಬಿಟ್ಟ ಅಂತೆ. ಇನ್ನು ತು ಯಾರು ಕುಬೇರ ನೋಡಿದ್ರೆ ತೊಂದರೆ ಆಗುತ್ತೆ, ಅವನಿಗೆ ಬೈದ್ಗಿದಾನು ಅಂತ ತನ್ನ ಒಂದು ಶರೀರದ ಅವಸ್ಥೆ ಅವನಿಗೆ ಗೊತ್ತಾಗಬಾರ್ದು ಅಂತ ಮತ್ತು ನಾಚಿಕೆಯಿಂದಾಗಿ ತಾನೇ ಮಾಡಿದ ಪೊದೆಗಳ ಮಧ್ಯದಲ್ಲಿ ಅಡಗಿಕೊಂಡು ಕೂತ್ಕೊಂಡ್ಬಿಟ್ಟ. ಕುಬೇರನಿಗೆ ವಿಚಾರ ಗೊತ್ತಾಯಿತು. ಅವನೇನ್ ಮಾಡಿದ? ಶಶಾಪ ಧನದೋ ದೇವಃ, ಆ ಧನದ ಅರ್ಥಾತ್ ಕುಬೇರ ಅವನಿಗೆ ಶಾಪವನ್ನು ಕೊಟ್ಟ. ಚಿರಮಿತ್ತಂ ಭವೇತಿತಂ, ನೀನು ಮಾಡಿದ್ದು ಒಂದು ದಿವಸಕ್ಕೋಸ್ಕರ ಅಂತ, ಆದ್ರೆ ನೀನು ಮಾಡಿದಂತ ಅಪರಾಧಕ್ಕೆ ಚಿರಂ ಇತ್ತಂ, ಚಿರಂ ಅಂದ್ರೆ ಬಹುಕಾಲ, ಅನೇಕ ವರ್ಷಗಳ ಕಾಲ ನೀನು ಇತ್ತಂ ಭವ, ಇದೇ ರೀತಿ ಇರು, ಅರ್ಥಾತ್ ಹೆಂಗಸಿನ ಶರೀರದಲ್ಲಿ ನೀನು ವಾಸವಾಗಿರು ಎಂಬುದಾಗಿ ತುಂಬುರುವಿಗೆ ಶಾಪವನ್ನು ಕೊಟ್ಬಿಟ್ಟ ಕುಬೇರ. ಶಿಖಂಡಿನಿ ಈ ಕಡೆ ತನ್ನ ಮನೆಗೆ ಹೋಗಿದ್ದಾಳೆ. ಈ ಕಡೆ ನೋಡಿದ್ರೆ ಸಹಾಯ ಮಾಡಿದಂತಹ ತುಂಬುರುವಿಗೇನೆ ಘನಘೋರವಾದಂತಹ ಶಾಪವನ್ನ ಕುಬೇರ ಕೊಟ್ಟ. ಮುಂದೆ ಯದಾ ಯುದ್ಧೇ ಮೃತಿಂ ಯಾತಿ ಸಾ ಕನ್ಯಾ ಪುಂತ ಪುಂತನುಸ್ಥಿತ ತದಾ ಪುಂಸ್ತ್ವಂ ಪುನರ್ಯಾಸಿ ಚಪಲತ್ವಾದಿತೀರಿತಃ. ಪದಚ್ಛೇದ. ಯದಾ ಯುದ್ಧೇ ಮೃತಿಂ ಯಾತಿ ಸಾ ಕನ್ಯಾ ಪುಂತನುಸ್ಥಿತ ತದಾ ಪುಂಸ್ತ್ವಂ ಪುನಃ ಯಾಸಿ ಚಪಲತ್ವಾತ್ ಇತಿ ಈರಿತಃ. ಸರಿ, ಪರಿಹಾರ ಯಾವಾಗ? ಬಹುಕಾಲ ಅಂದ್ರೆ ಎಷ್ಟು ವರ್ಷ, ಏನು ಅದಕ್ಕೆ ಉಶಾಪ ಪ್ರತಿಶಾಪ ಏನು ಅಂತ ಕೇಳಿದಾಗ, ಯದಾ ಯುದ್ಧೇ ಮೃತಿಂ ಯಾತಿ ಸಾ ಕನ್ಯಾ ಪುಂತನುಸ್ಥಿತ. ಪುಂತನು ಪುರುಷ ಶರೀರದಲ್ಲಿರುವಂತಹ ಆ ಕನ್ಯಾ, ಆ ಹೆಣ್ಣು ಯಾವಾಗ ಯುದ್ಧದಲ್ಲಿ ಸಾಯ್ತಾಳೋ, ಅರ್ಥಾತ್ ಯಾವಾಗ ಶಿಖಂಡಿ ಸಾಯ್ತಾಳೋ ಆವಾಗ ನಿನಗೇನಾಗುತ್ತೆ? ತದಾ ಪುಂಸ್ತ್ವಂ ಪುನರ್ಯಾಸಿ, ನೀನು ಮತ್ತೆ ನೀನು ಆ ಪುರುಷ ಶರೀರಕ್ಕೆ ಪ್ರವೇಶ ಮಾಡ್ತೀಯಾ. ಇದೆಲ್ಲ ಯಾಕೆ? ಚಪಲತ್ವ, ನಿನಗೆ ಚಾಪಲ್ಯ. ಚಾಪಲ್ಯ ಶಬ್ದಕ್ಕೆ ಅನೇಕ ರೀತಿ ಅರ್ಥ ಮಾಡ್ತಾರೆ. ಅಂದ್ರೆ ಅದು ಮಾಡಬಾರದಂತಹ ಉಪಕಾರ, ಅದು ಅಷ್ಟು ಸೂಕ್ತವಾದದ್ದಲ್ಲ, ಅಂತ ಉಪಕಾರ ಮಾಡಿದ್ಯಾ, ಹಾಗಾಗಿ ನಿನಗೆ ಶಾಪ ಅಂತ. ಚಾಪಲ್ಯ ಅಂದ್ರೆ ಚಾಪಲ್ಯ ಅಂತ ನಾವೇನು ಹೇಳ್ತೀವಲ್ಲ, ಆ ರೀತಿಯಾಗಿ ಚಪಲಕ್ಕೋಸ್ಕರ ಮಾಡಿದ್ಯಾ, ಅದಕ್ಕೋಸ್ಕರ ನಿನಗೆ ಶಾಪ ಅಂತ. ಒಟ್ಟಿನಲ್ಲಿ ಮಾಡಬಾರದಂತ ಕೆಲಸವನ್ನು ಆ ತುಂಬುರು ಮಾಡಿದ್ದಕ್ಕೆ ಅವನಿಗೆ ಅನೇಕ ವರ್ಷಗಳ ಕಾಲ ಆ ಸ್ತ್ರೀ ಶರೀರದಲ್ಲಿ ಇರುವಂತಹ ಒಂದು ಶಾಪವನ್ನ ಕುಬೇರ ಕೊಟ್ಟ. ಅದಕ್ಕೆ ಉಶಾಪವನ್ನು ಕೊಟ್ಟ. ಯಾವಾಗ ಆ ಪುರುಷ ಶರೀರದಲ್ಲಿ ಇರುವಂತಹ ಕನ್ಯೆ ಯುದ್ಧದಲ್ಲಿ ಸಾಯ್ತಾಳೋ ಆವಾಗ ನಿನಗೆ ಪರಿಹಾರ ಅಂತ ಹೇಳಿದ. ನಮಗೆ ಸಹಜವಾಗಿ ಸಂದೇಹ ಬರುತ್ತೆ, ಯುದ್ಧದಲ್ಲಿ ಸಾಯೋದು ಅಂತ ಹೇಳಿದ್ರೆ ಒಂದು ಬಾಣವನ್ನು ಖಡ್ಗವನ್ನು ಏನೋ ತೆಗೆದುಕೊಂಡು ಹೊಡೆದು ಕಡಿದು ಸಾಯಿಸ್ತಾರೆ.
ಸಾಯಿಸಿದಾಗ ಏನಾಗುತ್ತೆ, ಆತ್ಮ ಸಾಯೋದಿಲ್ಲ, ಶಿಖಂಡಿ ಶಿಖಂಡಿನ ಸಾಯೋದಿಲ್ಲ. ಮತ್ತೇನಾಗುತ್ತೆ, ಅವಳ ಶರೀರ ನಾಶ ಆಗುತ್ತೆ. ಯಾವತ್ತೂ ಕೂಡ ಆತ್ಮನಿಗೆ ನಾಶ ಇಲ್ಲ. ಹಾಗಾಗಿ ಶಿಖಂಡಿನೇ ಸಾಯ್ತಾಳೆ, ಶಿಖಂಡಿನ ಹಾಗೆ ಇರ್ತಾಳೆ, ದೇಹ ಸತ್ತು ಹೋಗುತ್ತೆ. ಸೊ ದೇಹ ನಾಶ ಆದ್ರೆ ಮತ್ತೆ ಈ ತುಂಬುರು ಅದರಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಅಂತ. ಶಿಖಂಡಿನಿ ಇದೆಯೋ ಇರೋದೀಗ ತುಂಬುರುವಿನ ಶರೀರದಲ್ಲಿ, ತುಂಬುರುವಿನ ಪುರುಷ ಶರೀರದಲ್ಲಿ ಶಿಖಂಡಿನಿ ಇದ್ದಾಳೆ. ನಾಳೆ ಯುದ್ಧದಲ್ಲಿ ಅಶ್ವತ್ಥಾಮಾಚಾರ್ಯ ಕೊಲ್ತಾರೆ ಅವರು ಅವಳನ್ನ. ಸೊ ಅವಾಗ ದೇಹ ನಾಶ ಆಗೋದು ಯಾರ್ದು? ಗಂಡಸಿನ ಶರೀರ, ಅರ್ಥಾತ್ ತುಂಬುರುವಿನ ಮೂಲ ಶರೀರ. ಶರೀರ ನಾಶ ಆದ್ರೆ ಮತ್ತೆ ಅವನು ಪ್ರವೇಶ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಅಂತ. ಅದಕ್ಕೆ ವಾದಿರಾಜರು ಹೇಳ್ತಾರೆ, ಆ ಒಂದ್ ನಿಮಿಷ. ಹ್ಮ್ ಅಲ್ಲಿ ಏನಾಯ್ತು, ಅಶ್ವತ್ಥಾಮಾಚಾರ್ಯರು ಯುದ್ಧದ ಕೊನೆಯ ದಿನ, ಶಿಖಂಡಿ ಸತ್ತದ್ದು ಕುರುಕ್ಷೇತ್ರ ಯುದ್ಧದ ಕೊನೆಯ ದಿನ. ಆ ಸಂದರ್ಭದಲ್ಲಿ ಅಶ್ವತ್ಥಾಮಾಚಾರ್ಯರು ಖಡ್ಗವನ್ನು ಎತ್ತಿದಾಗ ತಕ್ಷಣ ಇವನೇ ಮಾಡಿದ, ಯಾರು, ತುಂಬುರು ತನ್ನ ಸಾಮರ್ಥ್ಯದಿಂದಾಗಿ ಆ ಖಡ್ಗ ಎತ್ತಿದ ಕ್ಷಣದಲ್ಲಿಯೇನೆ ಶರೀರದಿಂದಾಗಿ ಈ ಕಡೆ ಬಂದ್ಬಿಟ್ಟ. ಆ ಶ ಆ ಜೀವವನ್ನು ಇಲ್ಲಿ ಪ್ರವೇಶ ಮಾಡಿಸಿದ. ಒಟ್ಟಿನಲ್ಲಿ ಅಂದ್ರೆ ಆ ಶರೀರ ಅದರ ಬದಲು ಆಯಿತು. ಅದರಿಂದ ಏನಾಯಿತು, ಅಲ್ಲಿ ನಾಶವಾಗಿದ್ದು ಅಶ್ವತ್ಥಾಮಾಚಾರ್ಯರ ಖಡ್ಗಕ್ಕೆ ಬಲಿಯಾಗಿದ್ದು ತುಂಬುರುವಿನ ಪುರುಷ ಶರೀರ ಅಲ್ಲ ಹೊರತು ಶಿಖಂಡಿನಿಯ ಸ್ತ್ರೀ ಶರೀರವೇ ಅಂತ ವಾದಿರಾಜರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವನ ದೇಹವೂ ಹಾಗೇ ಇತ್ತು. ಅವನ ದೇಹವನ್ನು ಮತ್ತೆ ಮತ್ತೆ ಪುನಃ ಅವಳು ಸತ್ತ ಮೇಲೆ ಆ ಶರೀರಕ್ಕೆ ಮತ್ತೆ ಅವನು ಪ್ರವೇಶ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿ ಆಯ್ತು. ಒಟ್ಟಿನಲ್ಲಿ ಶಿಖಂಡಿನಿ ತನ್ನ ಆ ಕಡೆ ಮನೆಗೆ ಹೋಗಿದ್ಲು. ಆ ಮನೆಗೆ ಹೋದಾಗ ಅಲ್ಲಿ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ತಥಾವಸತ್ಸ ಗಂಧರ್ವಃ ಕನ್ಯಾ ಪಿತ್ರೋರಶೇಷತಃ ಕಥಯಾಮಾಸಾನುಭೂತಾಂ ಅನುಭೂತಂ ತೌ ಭೃಶಂ ಮುದಮಾಪತುಃ. ಪರೀಕ್ಷತಾಂ ಉಪಾಯೈಸ್ತು ಶ್ವಶುರೋ ಲಜ್ಜಿತೋ ಯಯೌ.
ಪದಚ್ಛೇದ. ತಥಾ ಅವಸತ್ ಸಹ ಗಂಧರ್ವಃ ಕನ್ಯಾ ಪಿ ಕನ್ಯಾ ಪಿತ್ರೋಃ ಅಶೇಷತಃ ಕಥಯಾಮಾಸ ಅನುಭೂತಂ ತೌ ಭೃಶಂ ಮುದಂ ಆಪತುಃ ಪರೀಕ್ಷಾ ತಾಂ ಉಪಾಯೈಃ ತು ಶ್ವಶುರಃ ಲಜ್ಜಿತಃ ಯಯೌ. ಕೊನೆಗೆ ತುಂಬುರು ತಥಾ ಅವಸತ್, ಆ ಶರೀರ, ಆ ತುಂಬುರಿನ ಶರೀರದಲ್ಲಿ ಆ ತಸಾ ತಥಾ ಅವಸತ್ಸ ಗಂಧರ್ವ, ಗಂಧರ್ವ ಅರ್ಥಾತ್ ತುಂಬುರು, ಸ್ಥೂಣಾಕರ್ಣ ಅಂತ ಹೆಸರುಳ್ಳಂತಹ ಆ ಗಂಧರ್ವ ತುಂಬುರು ತಾನೇ ಮಾಡಿದ, ಆ ಶರೀರದಲ್ಲಿ ಹಾಗೆ ವಾಸ ಮಾಡಿದ. ಆ ಕುಬೇರನ ಶಾಪದಂತೆ ಅವನು ಅನೇಕ ವರ್ಷಗಳ ಕಾಲ ಮುಂದೆ ಆ ಶರೀರದಲ್ಲಿ ವಾಸವಾಗಬೇಕಾಯ್ತು. ಈ ಕಡೆ ಶಿಖಂಡಿನಿ ಏನಾಯ್ದ್ಲು, ಕನ್ಯಾ ಪಿತ್ರೋಹೋ ಅಶೇಷತಃ. ಕನ್ಯಾ ಅಂತ ಹೇಳಿದ್ರೆ ಆ ಶಿಖಂಡಿ, ಶಿಖಂಡಿನಿ, ಪಿತ್ರೋಹೋ, ಪಿತ್ರೋಹೋ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಹ್ಮ್ ಪಿತಾ ಅಂತ ಹೇಳಿದ್ರೆ ತಂದೆ, ಮಾತಾಚ ಪಿತಾಚ ಪಿತರೋ ಅಂತ, ಪಿತರಹ ಅಂತ ಹೇಳಿದ್ರೆ ತಂದೆ ತಾಯಿಗಳು ಇಬ್ಬರಿಗೂ ಸೇರಿ ಪಿತರಹ ಅಂತ ಕರೀತಾರೆ. ಹೀಗೆ ಆ ತಂದೆ ತಾಯಿಗಳ ಮುಂದೆ ತಾನೇ ಮಾಡಿದಳು. ಅಶೇಷತಃ ಕಥಯಾಮಾಸ ಅನುಭೂತಂ, ತಾನು ಅನುಭೂತವಾದದ್ದು, ತಾನು ಅನುಭವಿಸಿದ್ದನ್ನ ಎಲ್ಲವನ್ನು ಕೂಡ ತನ್ನ ತಂದೆ ತಾಯಿಗಳ ಮುಂದೆ ಹೇಳಿಕೊಂಡ್ಳು. ಅರ್ಥಾತ್ ತಾನು ಕಾಡಿಗೆ ಹೋದದ್ದು, ಅಲ್ಲಿ ಒಬ್ಬ ಋಷಿ ತುಂಬುರುವಿ ಇದ್ದಾನೆ ಅಂತ ಹೇಳಿದ್ದು, ಅಲ್ಲಿಗೆ ಹೋಗಿ ತನ್ನ ಕಥೆಯನ್ನು ಹೇಳ್ಕೊಂಡಿದ್ದು, ಅದರಿಂದಾಗಿ ತುಂಬುರುವಿ ಕರುಣೆ ಬಂದಿದ್ದು, ಅದರಿಂದಾಗಿ ತನ್ನ ದೇಹವನ್ನ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದು, ಎಲ್ಲವನ್ನು ಕೂಡ ತನ್ನ ತಂದೆ ತಾಯಿಗಳ ಮುಂದೆ ಹೇಳಿದಳು. ಯಾಕೆಂತ ಹೇಳಿದ್ರೆ ಜಗತ್ತಿನಲ್ಲಿ ಶಿಖಂಡಿನಿ ಹೆಣ್ಣು ಅಂತ ಗೊತ್ತಿದ್ದದ್ದು ಇಬ್ಬರಿಗೆ ಮಾತ್ರ, ತಂದೆ ತಾಯಿಗಳಿಗೆ ಮಾತ್ರ. ಹಾಗಾಗಿ ಹೇಳಿದಳು. ತೌ ಭೃಶಂ ಮುದಮಾಪತು, ಅದರಿಂದಾಗಿ ಅವರಿಬ್ಬರಿಗೆ, ತೌ ಅವರಿಬ್ಬರು ಭೃಶಂ ತುಂಬಾ ಮುದ ಮುದಮಾಪತು ಸಂತೋಷ ಆಯ್ತು, ಅವರಿಬ್ಬರಿಗೆ ಭಾರಿ ಸಂತೋಷ ಆಗ್ಬಿಡ್ತು. ರುದ್ರದೇವರ ವರದಂತೆ ನಮ್ಮ ಮಗಳು ಗಂಡಾದಳು ಅಂತ. ಈ ವಿಚಾರ ಮುಂದೆ ಹೇಳ್ತಾರೆ, ಇಲ್ಲ ಒಂದೇ ದಿನಕ್ಕೆ ಅಂತ. ಸರಿ, ಹೇಗಾಯ್ತು, ಅವತ್ತು ಪರೀಕ್ಷೆ ಮಾಡಿದ್ರೆ ಆಯ್ತು ಅಂತ ಸುಮ್ಮನೆ ಆಗ್ತಾರೆ. ಕೊನೆಗೆ ಮಾವನ ಮನೆಗೆ ಹೋದ್ಲು. ಶಶುರಃ ತಾಂ ಉಪಾಯೈಹಿ ಪರೀಕ್ಷ, ಮಾವ ಯಾವ ಯಾವ ರೀತಿಯಿಂದಾಗಿ ಅವಳ ಪುರುಷತ್ವವನ್ನ ಪರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯವೋ ಆ ಎಲ್ಲಾ ರೀತಿಯಿಂದ, ಆ ಎಲ್ಲಾ ಉಪಾಯಗಳಿಂದಲೂ ಕೂಡ ತಾನು ಪರೀಕ್ಷೆ ಮಾಡಿದ. ಪರೀಕ್ಷೆ ಮಾಡಿದ ಗೊತ್ತಾಯ್ತು, ಇದು ಗಂಡೇ, ಇದು ಹೆಣ್ಣಲ್ಲ, ಇವನು ನನ್ನ ಅಳಿಯ ಗಂಡಸು ಅಂತ ಗೊತ್ತಾಯ್ತು. ಯಾಕೆ ಅಂತ ಹೇಳಿದ್ರೆ ಪುರುಷ ಶರೀರ ಬಂದಿತ್ತು, ಪ್ಲಸ್ ಪುರುಷತ್ವ ಅಭಿವ್ಯಕ್ತ ಆಗೋದು, ಎಕ್ಸ್ಪೋಸ್ ಆಗೋದಕ್ಕೆ ತುಂಬುರು ಕೂಡ ಪ್ರವೇಶ ಮಾಡಿದ್ದ ಒಂದು ಅಂಶದಿಂದಾಗಿ. ಹಾಗಾಗಿ ಪರೀಕ್ಷೆ ಮಾಡಿದ. ಪರೀಕ್ಷೆ ಮಾಡಿದಾಗ ಅವನು ಸೋತ. ಸೋತು ಲಜ್ಜಿತೋ ಯಯೌ, ನಾಚಿಕೆಗೊಂಡು ಮನೆಗೆ ಹೋದ.
ಅಂದ್ರೆ ತಾನು ಇಡೀ ರಾಜ್ಯದ ಜನರ ಮುಂದೆ ಹೇಳಿದ್ದ, ದ್ರುಪದನ ರಾಜ್ಯದ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಅಂತ ಬಂದಿದ್ದ. ಹಾಗಾಗಿ ಒಂದು ಧೈರ್ಯ ಇತ್ತು ಅವನಿಗೆ, ಇವಳು ಹೆಣ್ಣೆ ಅಂತ. ಆದ್ರೆ ಯಾವಾಗ ಈ ಪರೀಕ್ಷೆ ಮಾಡಿದನೋ ಆವಾಗ ಅವನ ಮರ್ಯಾದೆ ಹೋಯ್ತು. ಯಾಕೆಂತ ಹೇಳಿ ಹಿಂದೆ ನಾವು ಕೇಳಿದಂತೆ ದ್ರುಪದ ಅವನಿಗೆ ಅವಮಾನ ಮಾಡಿದ್ದ, ನಿನಗೆ ಬುದ್ಧಿ ಇಲ್ಲ, ಯಾರದೋ ಮಾತನ್ನು ಕೇಳಿ ಬರ್ತೀಯಲ್ಲ, ರಾಜನಾದಂಥವನು ಯಾವುದೇ ವಿಚಾರವನ್ನಾದರೂ ಕೂಡ ತಾನು ಸ್ವತಃ ಅದನ್ನ ಪರೀಕ್ಷೆ ಮಾಡಿ ವಿಚಾರ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕು. ನಿನ್ನಂತಹ ರಾಜ ಇದ್ರೆ ನಿನ್ನ ರಾಜ್ಯದ ಪ್ರಜೆಗಳ ಗತಿ ಏನು ಅಂತ ಅಪಹಾಸ್ಯ ಮಾಡಿದ್ದ. ಈಗ ಅದೇನಾಯ್ತು, ನಿಜ ಆಯ್ತು. ಯಾಕೆಂದ್ರೆ ಪರೀಕ್ಷೆ ಮಾಡಿ ನೋಡಿದಾಗ ಏನಾಯ್ತು, ಹೆಣ್ಣು ಗಂಡು ಅಂತ ಗೊತ್ತಾಯ್ತು, ಶಿಖಂಡಿ ಗಂಡಸು ಅಂತ ಗೊತ್ತಾಯ್ತು. ಸೊ ಮರ್ಯಾದೆ ಹೋಗಿದ್ದ ಯಾರ್ದಿಲ್ಲಿ? ಆ ರಾಜನದ್ದು, ಹಿರಣ್ಯವರ್ಮ ರಾಜನದ್ದು. ಹಾಗಾಗಿ ಅವನು ಲಜ್ಜಿತೋ ಯಯೋ, ನಾಚಿಕೆಯಿಂದ ತನ್ನ ಅರಮನೆಗೆ ಹೊರಟು ಹೋಗ್ಬಿಟ್ಟ. ಇಷ್ಟ ಆಯಿತು. ಟೈಮ್ ಇದ್ದದ್ದೆಷ್ಟು ಶಿಖಂಡಿನಿಗೆ? ಒಂದೇ ಒಂದು ದಿನ. ಮರುದಿವಸ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ಶೋಭೂತೆ ಸಾತು ಗಂಧರ್ವಂ ಪ್ರಾಪ್ಯ ತದ್ವಚನಾತ್ ಪುನಃ ಯಯೌ ತೇನೈವ ದೇಹೇನ ಪುಂಸ್ತ್ವಮೇವ ಸಮಾಶ್ರಿತ. ಸಶಿಖಂಡೀ ನಾಮತೋಭೂತ್ ಅಸ್ತ್ರಶಸ್ತ್ರ ಪ್ರತಾಪವಾನ್. ಪದಚ್ಛೇದ. ಶ್ವೋಭೂತೆ ಸಾ ತು ಗಂಧರ್ವಂ ಪ್ರಾಪ್ಯ ತದ್ವಚನಾತ್ ಪುನಃ ಯಯೌ ತೇನ ಏವ ದೇಹೇನ ಪುಂಸ್ತ್ವಂ ಏವ ಸಮಾಶ್ರಿತ. ಸಹ ಶಿಖಂಡಿ ನಾಮತಃ ಅಭೂತ್ ಅಸ್ತ್ರಶಸ್ತ್ರ ಪ್ರತಾಪವಾನ್. ಈ ಕಡೆ ಮಾವನಿಗಂತೂ ಗೊತ್ತಾಯಿತು ನನ್ನ ಅಳಿಯ ಗಂಡಸೆ ಅಂತ. ಶೋಭೂತೆ ಮರುದಿವಸ ಆಯಿತು. ಶ್ವಃ ಅಂತ ಹೇಳಿ ನಾಳೆ, ಅಭೂತ್ ಅಂದ್ರೆ ಆದಾಗ, ನಾಳೆ ಆದಾಗ ಸಾತು ಗಂಧರ್ವಂ ಪ್ರಾಪ್ಯ, ಆ ಶಿಖಂಡಿನಿ ಮತ್ತೆ ಪುನಃ ಗಂಧರ್ವನ ಹತ್ರ ಹೋಗ್ತಾಳೆ. ಗಂಧರ್ವಂ ಪ್ರಾಪ್ಯ ತುಂಬುರನ ಹತ್ರ ಹೋದ್ಲು. ಹೋದಾಗ ಏನಾಯ್ತು, ಪಾಪ ಅವನೆಲ್ಲ ಹೇಳ್ಕೊಂಡ, ತುಂಬುರು ಇಷ್ಟೆಲ್ಲಾ ಕಥೆ ಆಯ್ತು, ನಿನ್ನೆ ಇದೇ ಸಮಯಕ್ಕೆ ಸರಿಯಾಗಿ ಆ ಕುಬೇರ ಬಂದಿದ್ದ, ಕುಬೇರ ಬಂದು ನನಗೆ ಶಾಪವನ್ನು ಕೊಟ್ಟು ಹೋಗಿದ್ದಾನೆ, ಹಾಗಾಗಿ ನಾನು ನೀನು ಸಾಯುವ ತನಕ ಈ ಶರೀರದಲ್ಲಿ ಇರಬೇಕಾಗತ್ತೆ ಅಂತ ಹೇಳ್ತಾನೆ.
ತದ್ವಚನಾತ್ ಪುನಃ ಅವನು ಹೇಳಿದ. ಕೊನೆಗೆ ಏನ್ ಮಾಡ್ಲಿಕ್ಕಾಗಲ್ಲ ಅಂತ ಏಯೋ ತೇನೇವ ದೇಹೇನ ಪುಂಸ್ತ್ವಮೇವ ಸಮಾಶ್ರಿತ. ಈ ರೀತಿಯಾಗಿ ಅವಳೇನ್ ಮಾಡ್ತು, ಅದೇ ದೇಹದಿಂದಾಗಿ ಪುಂಸ್ತ್ವಮೇವ ಸಮಾಶ್ರಿತ ಪುರುಷಳಾಗಿಯೇ ಮನೆಗೆ ಬಂದ್ಬಿಟ್ಲು. ಸಶಿಖಂಡೀ ನಾಮತೋಭೂತ್ ಅಸ್ತ್ರಶಸ್ತ್ರ ಪ್ರತಾಪವಾನ್. ಆ ಪುರುಷನೇನೆ ಅರ್ಥಾತ್ ಆ ಒಳಗಡೆ ಇದ್ದಂತಹ ಆ ಒಂದು ಶಿಖಂಡಿನಿ ಏನಾದ್ಲು, ಅಸ್ತ್ರಶಸ್ತ್ರ ಪ್ರತಾಪವಾನ್. ಮುಂದೆ ಜಗತ್ತಿಗೆ ಇಲ್ಲಿ ತನಕವನು ಗಂಡಸೆ ಅಂತಾನೆ ಪ್ರಸಿದ್ಧಿ ಇತ್ತು ಜಗತ್ತಿಗೆ, ಆದರೆ ಇವತ್ತು ನಿಜವಾದ ಗಂಡಸಿನ ರೂಪದಲ್ಲಿ ಜಗತ್ತಿಗೆ ಪರಿಚಯ ಆದ ಅಸ್ತ್ರಶಸ್ತ್ರ ಪ್ರತಾಪವಾನ್. ಇನ್ನು ಮುಂದೆ ಅವನು ವಿಶೇಷವಾಗಿ ಅಸ್ತ್ರಗಳ ಮತ್ತು ಶಸ್ತ್ರಗಳ ಒಂದು ಪ್ರಾವೀಣ್ಯತೆಯನ್ನು ಪಡೆದುಕೊಂಡು ಜಗತ್ತಿನಲ್ಲಿ ಒಳ್ಳೆ ಪರಾಕ್ರಮಶಾಲಿ ಎಂಬುದಾಗಿ ಶಿಖಂಡಿ ಎಂಬುದಾಗಿ ಪ್ರಖ್ಯಾತನಾದ. ಈ ರೀತಿಯಾಗಿ ಹೆಣ್ಣಾಗಿ ಹುಟ್ಟಿ ಪುರುಷನ ಶರೀರದಲ್ಲಿ ಪ್ರವೇಶ ಮಾಡಿ ಮುಂದೆ ಗಂಡಸಾಗಿಯೇನೆ ಕಾಲ ಕಳೆಯುವಂತಹ, ಜೀವನ ಸಾಗಿಸುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ. ಮತ್ತು ಅವಳ ತಂದೆ ಬೇಡಿದಂತಹ ವರದಂತೆ ರುದ್ರದೇವ್ ಹೇಳಿದ್ದೇನು, ಕನ್ಯೆಯಾಗ್ತಾಳೆ ಮತ್ತೆ ಕೊನೆಗೆ ಅವಳು ಪುರುಷಳಾಗ್ತಾಳೆ ಅಂತ. ಆ ರೀತಿಯಾಗಿ ರುದ್ರದೇವರಿಗೆ ಅನುಗುಣವಾಗಿ ಮೊದಲು ಸ್ತ್ರೀಯಾಗಿ ಹುಟ್ಟಿ ಮುಂದೆ ಪುರುಷನ ಶರೀರವನ್ನು ಪಡೆದುಕೊಂಡು ತಾನೇನಾದ್ಲು ಶಿಖಂಡಿ ಎಂಬುದಾಗಿ ಪ್ರಖ್ಯಾತಳಾಗಿ ಅಸ್ತ್ರಶಸ್ತ್ರ ಪ್ರತಾಪವಾನ್, ಒಳ್ಳೆಯ ಅಸ್ತ್ರಶಸ್ತ್ರಗಳ ಜ್ಞಾನವನ್ನು ಸಂಪಾದಿಸಿಕೊಂಡ್ರು. ಇಷ್ಟಾಯಿತು. ಇಲ್ಲಿಗೆ ಒಂದು ಹಂತದ ಕಥೆ ಮುಗೀತು. ಮತ್ತೆ ಪುನಃ ನೆಕ್ಸ್ಟ್ ಯಾರು ಬಿಡ್ತಾರೆ, ವಿಚಿತ್ರವೀರ್ಯ ಕಥೆಗೆ ಬರ್ತಾರೆ. ಚಿತ್ರಾಂಗದ ಸತ್ತು ಹೋದ, ಇನ್ನೊಂದು ತನ್ನದೇ ಹೆಸರಿನ ಇನ್ನೊಬ್ಬನ ಚಿತ್ರಾಂಗದ ರಾಜನ ಹತ್ತಿರ, ಗಂಧರ್ವನ ಹತ್ತಿರ ಸತ್ತು ಹೋದ, ಹೆಸರಿನ ಮೇಲಿನ ಅಭಿಮಾನದಿಂದಾಗಿ. ಈ ಕಡೆ ವಿಚಿತ್ರ ವೀರ್ಯ ಏನಾಯ್ದ, ವಿಚಿತ್ರ ವೀರ್ಯ ಇಬ್ಬರು ಹೆಂಡತಿಯರು, ಅಂಬಿಕೆ ಅಂಬಾಲಿಕೆ ಅಂತ. ಅವನ ಕಥೆ ಏನಾಯಿತು ಅಂತ ತಿಳಿಸ್ತಾ ಇದ್ದಾರೆ. ವಿಚಿತ್ರ ವೀರ್ಯ ಪ್ರಮದಾದ್ವಯಂ ತತ್ ಸಂಪ್ರಾಪ್ಯ ರೇಮೇ ಅಬ್ದಗಣಾನ್ ಸುಸಕ್ತಃ ತತ್ಯಾಜ ದೇಹಂ ಚ ಸಹ ಯಕ್ಷ್ಮಣಾರ್ದಿತಃ ತತೋಸ್ಯ ಮಾತಾ ಅಸ್ಮರದಾಶು ಕೃಷ್ಣಂ ಪದಚ್ಛೇದ. ವಿಚಿತ್ರವೀರ್ಯ ಪ್ರಮದಾದ್ವಯಂ ತತ್ ಸಂಪ್ರಾಪ್ಯ ರೇಮೆ ಅಬ್ದಗಣಾನ್ ಸುಸಕ್ತಃ ತತ್ಯಾಜ ದೇಹಂ ಚ ಸಹ ಯಕ್ಷ್ಮಣಾರ್ದಿತಃ ತತಃ ಅಸ್ಯ ಮಾತಾ ಅಸ್ಮರತ್ ಆಶು ಕೃಷ್ಣಂ. ವಿಚಿತ್ರವೀರ್ಯ ಒಬ್ಬ ಉಳಿದಿದ್ದ. ವಿಚಿತ್ರವೀರ್ಯನಿಗೆ ಪ್ರಮದಾದ್ವಯ, ಪ್ರಮದ ಅಂತ ಹೇಳಿದ್ರೆ ಹೆಣ್ಣು, ಹೆಂಡತಿ ಅಂತ. ಪ್ರಮದಾದ್ವಯಂ ಇಬ್ಬರು ಹೆಂಡತಿಯರ ಜೊತೆಗೆ ಅಬ್ದಗಣಾನ್ ಸುಸಕ್ತಃ ರೇಮೆ ಅತ್ಯಂತ ಆಸಕ್ತರಾಗಿ, ಅರ್ಥಾತ್ ಹೆಂಡತಿಯನ್ನು ಬಿಟ್ಟು ಕ್ಷಣವೂ ಕೂಡ ಹೊರಗಡೆ ಬರ್ತಾ ಇರಲಿಲ್ಲ. ಇಬ್ಬರು ಹೆಂಡತಿಯ ಮೇಲಿನ ಅತಿಯಾದಂತಹ ಆಸಕ್ತಿಯಿಂದಾಗಿ ಅಬ್ದಗಣಾನ್ ಅನೇಕ ವರ್ಷಗಳ ಕಾಲ ಅವರ ಜೊತೆಗೆ ಭೋಗವನ್ನು ಮಾಡಿದ. ಕೊನೆಗೆ ಭೋಗವನ್ನು ಮಾಡಿ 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 ಅವನಿಗೆ ಯಕ್ಷ್ಮಣಾರ್ದಿತ, ಯಕ್ಷ್ಮ ಅಂತ ಹೇಳಿದ್ರೆ ಕ್ಷಯರೋಗ ಅಂತ, ಅವನಿಗೆ ಕ್ಷಯರೋಗ ಅನ್ನೋದು ಬಂತು. ಕ್ಷಯರೋಗದಿಂದಾಗಿ ತತ್ಯಾಜ ದೇಹಂಚ, ಆ ದೇಹವನ್ನು ತ್ಯಾಗ ಮಾಡಿಬಿಟ್ಟ, ಅರ್ಥಾತ್ ಸತ್ತು ಹೋದ. ತತಃ ಅಸ್ಯ ಮಾಸ ಮಾತ, ಆವಾಗ ಆ ವಿಚಿತ್ರವೀರ್ಯನ ತಾಯಿಯಾದಂತಹ ಸತ್ಯವತಿ ದೇವಿ ಕೃಷ್ಣಂ ಆಶು ಅಸ್ಮರತ್. ಕೃಷ್ಣ ಅಂದ್ರೆ ವಾಸಿಷ್ಠ ಕೃಷ್ಣ, ವಸಿಷ್ಠರ ವಂಶದಲ್ಲಿ ಬಂದಂತಹ ಕೃಷ್ಣ ಅಂದ್ರೆ ಇಷ್ಟೇ ಅರ್ಥ, ಕಪ್ಪಗಿರುವವನು ಅಂತ. ಅಂತಹ ವೇದವ್ಯಾಸರನ್ನ ಸ್ಮರಣೆ ಮಾಡಿದಳು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಈ ಸತ್ಯವತಿಯ ತಂದೆ ಆ ಶಂತನುವಿನ ಹತ್ರ ಭೀಷ್ಮ ಹತ್ರ ಹೇಳಿದ್ದೇನು, ನಾಳೆ ನನ್ನ ಮಕ್ಕಳೇ ರಾಜರಾಗಬೇಕು, ಬರೀ ನನ್ನ ಮಕ್ಕಳು ರಾಜರಾದ್ರೆ ಸಾಕಾಗೋದಿಲ್ಲ, ಅವಳಲ್ಲಿ ಹುಟ್ಟುವಂತಹ ಸಂ ಅವರಲ್ಲಿ ಹುಟ್ಟುವಂತ ಸಂತಾನವೇ ರಾಜನಾಗಬೇಕು ಅಂತ ಅವನು ಕೇಳಿಕೊಂಡದ್ದು, ಅವನ ಆಸೆ ಇದ್ದದ್ದು. ದುರ್ದೈವಕ್ಕೆ ಯಾವುದೂ ಆಗ್ಲಿಲ್ಲ. ವಿಚಿತ್ರವೀರ್ಯ ರಾಜನಾಗಿದ್ದ ಸ್ವಲ್ಪ ವರ್ಷ ಮಾತ್ರ. ಚಿತ್ರಾಂಗದ ಅಂತೂ ಮದುವೆ ಆಗಿದ್ದಕ್ಕಿಂತ ಮುಂಚೆನೆ ಚಿಕ್ಕ ವಯಸ್ಸಿನ ಸತ್ತು ಹೋಗ್ಬಿಟ್ಟ. ಹಾಗಾಗಿ ಅವನ ಮೊಮ್ಮಕ್ಕಳು ರಾಜರಾಗ್ಲಿಲ್ಲ, ಅರ್ಥಾತ್ ಸತ್ಯವತಿಯ ಮಕ್ಕಳು ರಾಜನಾಗ್ಲಿಲ್ಲ ಚಿತ್ರಾಂಗದ. ಈ ಕಡೆ ವಿಚಿತ್ರವೀರ್ಯ ಏನೋ ಇದಾದ, ಮದುವೆ ಆದ, ಮದುವೆಯಾಗಿ ಏಳೇ ವರ್ಷಕ್ಕೆ ಮಹಾಭಾರತದಲ್ಲಿ ಹೇಳ್ತಾರೆ, ತಾಭ್ಯಾಂ ಸಹ ಸಮಾ ಸಪ್ತ ವಿಹರನ್ ಪೃಥಿವೀಪತಿಹೇ ಅಂತ ಏಳು ವರ್ಷಗಳ ಕಾಲ ನಿರಂತರ ಭೋಗ ಮಾಡಿದ. ಮದುವೆಯಾಗಿ ಏಳೇ ವರ್ಷಕ್ಕೆ ವಿಚಿತ್ರವೀರ್ಯನು ಸತ್ತು ಹೋದ. ಹಾಗಾಗಿ ನಾವು ಅಂದುಕೊಳ್ಳುವುದೇ ಒಂದೇ ಅಥವಾ ದೈವ ನಡೆಸುವುದೇ ಒಂದು. ಹಾಗಾಗಿ ಆ ಬೆಸ್ತರ ರಾಜ ದಾಶರಾಜನ ಆಸೆ ಈಡೇರ್ಲಿಲ್ಲ, ಅವನ ಮೊಮ್ಮಕ್ಕಳು ರಾಜನಾಗ್ಲಿಲ್ಲ. ಕೊನೆಗೆ ಆ ಮೊಮ್ಮಕ್ಕಳಿಗೆ ಮಕ್ಕಳಾದ್ರೂ ಹುಟ್ಟುತ್ತಾರೆ ಅಂತ ಹೇಳಿದ್ರೆ ಚಿತ್ರಾಂಗದ ಮದುವೆನೇ ಆಗ್ಲಿಲ್ಲ, ಮದುವೆಗಿಂತ ಮುಂಚೆ ಸತ್ತು ಹೋಗ್ಬಿಟ್ಟ. ವಿಚಿತ್ರವೀರ್ಯ ಮದುವೆಯಾದ, ಇಬ್ಬರು ಹೆಂಡತಿಯರಿದ್ರು, ಆದರೆ ಅವರಲ್ಲಿ ಮಕ್ಕಳಾಗೋದಕ್ಕಿಂತ ಮುಂಚೆಯೇನೆ ಅವನು ಸತ್ತು ಹೋದ. ಹೀಗೆ ಮುಂದೆ ಸಂತಾನ ಆಯಿತು, ಆದ್ರೆ ಅದು ವಿಚಿತ್ರವೀರ್ಯರ ಸಂತಾನ ಅಲ್ಲ. ಅವರಿಗೆ ವೇದವ್ಯಾಸ ದೇವರು ಅನುಗ್ರಹ ಮಾಡಿ ನಿಯೋಗ ಪದ್ಧತಿಯಿಂದ ಹುಟ್ಟಿಸಿದಂತಹ ಮಕ್ಕಳು ಆ ಯಾವ ಧೃತರಾಷ್ಟ್ರ ಮತ್ತು ಪಾಂಡು ಮಹಾರಾಜರು. ಆ ಒಂದು ಚಿಂತನೆಯನ್ನು ಮತ್ತೆ ನಾಳೆ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣ ಮಸ್ತು.
ನಮಸ್ಕಾರ ಗುರುಗಳೇ.